You play cricket ಅಂತ ಕೇಳಿದಾಗ ಅವರು "Yes, I play cricket" ಅಂತ ಹೇಳಿದ್ರು. ನಂತರ again that person has to ask like, "So when do you play cricket?" "I play cricket every weekend." So ಒಂದು ಕ್ವೆಶನಲ್ಲಿ ಉಳಿದು. So that is why we are giving more information about some activity, okay? So ಇಲ್ಲಿ ಎವ್ರಿ ವೀಕೆಂಡ್, ಎವ್ರಿ ಅನ್ನೋದು ಪ್ರತಿಯೊಂದು, ವೀಕೆಂಡ್ ಅಂದರೆ ವಾರಾಂತ್ಯ. ನೆಕ್ಸ್ಟ್ ನೋಡಿ, ಇಲ್ಲೂ ಅಷ್ಟೇ, "Do you like apples?" ಅಂತ ಕೇಳಿದ್ರೆ, "I like apples very much." ಆಮೇಲೆ ಮತ್ತೆ ಅಡ್ವಾನ್ಸ್ ಲೆವೆಲ್ಗೆ ಹೋದಾಗ ಏನಾಗುತ್ತೆ ಅಂದರೆ, ಅದಕ್ಕೆ ಎಕ್ಸ್ಟ್ರಾ ಸೆಂಟೆನ್ಸ್ ಯಾಕೆ ಅನ್ನೋದು ನಾನು ಹೇಳಿದ್ನಲ್ಲ, ಯಾಕೆ. See, "Do you like apples?" ಅಂತ ಕೇಳಿದ್ರೆ ಸಿಂಪಲ್ ಸೆಂಟೆನ್ಸಲ್ಲಿ, ಹೌದು, ನನಗೆ ಆ್ಯಪಲ್ ಅಂದರೆ ಇಷ್ಟ. ಮತ್ತೆ ಕೇಳಲ್ಲ, ಯಾಕೆ ಅಂತ ಪ್ರಶ್ನೆ ಇರುತ್ತೆ. ಆವಾಗ ನೀವು ಹೇಳಬೇಕು, "I like apples very much because they are delicious, they are sweet and they are healthy." ಸುಮ್ಮನೆ ಅದು ಅಡ್ವಾನ್ಸ್ ಲೆವೆಲಲ್ಲಿ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಓದಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್.
ಓಕೆ, ಸೊ ಬೇಸಿಕ್ಲಿ ಅಲ್ಲಿ ಎಸ್ ಆರ್ ನೋ, ಬಟ್ ಅದ್ರ ಮಧ್ಯದಲ್ಲಿ ನಿಮಗೆ ಏನಾದರೂ ವೊಕ್ಯಾಬ್ಲರೀಸ್ ನೀವು ಆ್ಯಡ್ ಮಾಡಬೇಕು ಅಂತಿದ್ರೆ, ಲೈಕ್ ಏನೋ ಸಮಥಿಂಗ್ ಎವ್ರಿ ವೀಕೆಂಡ್ ಆ ಥರ. ಮತ್ತು ನೋಡಿ, ಇದರಲ್ಲಿ ನಿಮಗೆ ಹೇಳಿದ್ನಲ್ಲ ನಾನು, ಕೆಲವುದು ಹೊಸ ಫ್ರೇಸಸ್ ಬರುತ್ತೆ. ಫ್ರೇಸಸ್ ಅಂದರೆ enough time, do we have enough time? ನಮಗೆ ಸಾಕಷ್ಟು ಸಮಯ ಇದೆಯಾ? Do we have enough time? Have ಇದೆಯಾ, ಇರುವುದು. Okay, no, we don't have enough time. Okay, so ಈ ಥರದ್ದು ರೆಗ್ಯುಲರ್ ಕಾನ್ವರ್ಸೇಷನಲ್ಲಿ ನಾವು ಅದನ್ನು ಬಳಸಬೇಕು. ನೆಕ್ಸ್ಟ್ ನೋಡಿ ಇಲ್ಲಿ, most of the day, most of the day, most of the day. Okay, ಅಂದರೆ ಅರ್ಥ ಏನು? ಹೌದು, ಅವು ದಿನದ ಬಹುಪಾಲು ನಿದ್ದೆ ಮಾಡುತ್ತವೆ. ದಿನದ ಬಹುಪಾಲು, most of the people, most of the day. Okay, ಆ ಥರದ್ದೆಲ್ಲ ಅದು ಥ್ರೂ ರೀಡಿಂಗ್ ನೀವು ಇದು ಮಾಡ್ಕೋಬೇಕು. Regularly, I read books regularly. Okay, regularly ಅಂದರೆ ನಿಯಮಿತವಾಗಿ, ಕಂಟಿನ್ಯೂಸ್, ಕಂಟಿನ್ಯೂಸ್ ಅಲ್ಲ, ಲೈಕ್ ರೆಗ್ಯುಲರ್ಲಿ ಅಂದರೆ ನಾನು ವಾರಕ್ಕೊಂದೆರಡು ಸಲ ಅಂದರೆ ರೆಗ್ಯುಲರ್ ಆಗಿದ್ದೀನಿ ನಾನು, ಅದರಲ್ಲಿ ಕಂಟಿನ್ಯೂಸ್ ಆಗಿ ಓದ್ತೀನಿ, ಕನ್ಸಿಸ್ಟೆಂಟಾಗಿ ಓದ್ತೀನಿ. ನೆಕ್ಸ್ಟ್ ನೋಡಿ, do I need to call, do I need to call the doctor now? ಅಥವಾ should I call ಅಂತಲೂ ಬರ್ಬೋದು. Do I need to call?
ಅಥವಾ ಇಲ್ಲಿ ಐ ತೆಗೆದು ನೀವು ಯಾವ ಸಬ್ಜೆಕ್ಟ್ ಬೇಕಾದ್ರೆ ಹಾಕಲಿ, ಪ್ರೊನೌನ್, ಲೈಕ್ ಯಾವ ಪ್ರೊನೌನ್, ಸಬ್ಜೆಕ್ಟಿವ್ ಪ್ರೊನೌನ್ ಹಾಕ್ಬೋದು. Do you need to call the doctor? Do we need to, do I need to, do they need to call? ಇಲ್ಲಿ you, he, she ಬಂದಾಗ ನಾವಿಲ್ಲಿ ಡಸ್ ಹಾಕ್ಬೇಕು. Does he need to call the doctor? ಅವನು ಡಾಕ್ಟರ್ ಕರಿಬೇಕಾ? ಅವನಿಗೆ ಡಾಕ್ಟರ್ ಕರೆಯೋ ಅವಶ್ಯಕತೆ ಇದೆಯಾ? Does he need to call the doctor? Should, ಈ should, could, would ಎಲ್ಲ ನಿಮಗೆ ಆಮೇಲೆ ಗೊತ್ತಾಗುತ್ತೆ. ಶುಡ್ ಅಂದರೆ ಏನಿಲ್ಲ, ಬೇಕು, ಮಾಡಬೇಕು, ಹೋಗಬೇಕು. ವರ್ಬ್ ಜೊತೆಗೆ ನಾವು ಮಾಡು ಅನ್ನೋದ್ರ ಜೊತೆಗೆ ಬೇಕು ಅಂತ ಹೇಳ್ತೀವಿ. ಸೊ ಬೇಕು ಅಂದರೆ ಏನು? ಬೇಕು ಅಂದರೆ ಬೇರೆ ಅರ್ಥನೂ ಇದೆ. ನನಗೆ ಅದು ಬೇಕು, ಇದು ಬೇಕು, ನನಗದು ಬೇಡ, ಇದು ಬೇಡ. ಬಟ್ ವರ್ಬ್ ಜೊತೆ ನಾವು ಕನ್ನಡದಲ್ಲೂ ಸಹ ಮಾಡಬೇಕು, ಹೋಗಬೇಕು, ತರಬೇಕು, ಕೊಡಬೇಕು, ಇದೆಲ್ಲ ಏನು ಅಲ್ಲಿ you have to do something ಅಂತ ಅರ್ಥ, ರೈಟ್? ಓಕೆ, ಸೊ ಆಮೇಲೆ ಇದನ್ನು ದಯವಿಟ್ಟು ರೀಡಿಂಗ್ ಎಲ್ಲರೂ ಸ್ವಲ್ಪ ಇಂಪ್ರೂವ್ ಮಾಡ್ಕೊಳ್ಳಿ. ಪಟ್ ಅಂತ ಹೇಳೋಂಗಿರಬೇಕು, ಕೇಳಿದ ತಕ್ಷಣ ಪಟ್ ಅಂತ ಹೇಳಬೇಕು. ಯಾಕೆಂದರೆ it's like ನಿಮಗೆ ಡಿಸ್ಪ್ಲೇ ಆಗ್ತಾ ಇದೆ. You are not answering the question directly. I am not asking you a personal question, right? ಇಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ, ಇಲ್ಲಿರೋ ಕ್ವೆಶನ್ನೇ ಕೇಳ್ತಾ ಇದ್ದೀನಿ, ಇಲ್ಲಿರೋ ಆನ್ಸರ್ನ ನೀವು ಹೇಳ್ತಾ ಇದ್ದೀರಾ. ಆವಾಗ ಏನಾಗಬೇಕು ಅಂದರೆ ಆ ಸ್ಪೀಡ್ ಇದೆಯಲ್ಲ ಅದು ಬೇಗ ಬಂದುಬಿಡಬೇಕು. ಆವಾಗಲೇ ನಿಮಗೆ ಸ್ಪೋಕನ್ ಮಾತಾಡಲಿಕ್ಕೆ ಈಸಿ ಆಗುತ್ತೆ. ಅದರ್ವೈಸ್ ನಿಮ್ಮ ರೀಡಿಂಗೇ ಪ್ರಾಬ್ಲಮ್ ಇದೆ ಆಗ್ತಾ ಇದೆ ಅಂದಾಗ ಮಾತಾಡಲಿಕ್ಕೆ ಸ್ವಲ್ಪ ಹಿಂದೇಟಾಗ್ತೀರ. ಓಕೆ, ಸೊ ಅದು ಆಗೋದಿಲ್ಲ, ಕಷ್ಟ ಆಗುತ್ತೆ. Because ಇವೆಲ್ಲ ನಿಮಗೆ ನ್ಯಾಚುರಲಾಗಿ ಬರಬೇಕು. ನೀವು ಬಾಯ್ಪಾಠ ಮಾಡಿ ಏನೇ ಮಾಡಿ ನ್ಯಾಚುರಲಾಗಿ ಬರಬೇಕು ಅದು. At least something yes or no ಅಂತ ಹೇಳಕ್ಕೆ ಗೊತ್ತಿರಬೇಕು. ಪ್ರಶ್ನೆಯಲ್ಲೇ ಅರ್ಧ ಉತ್ತರ ಇರುತ್ತೆ. Do you speak English ಅಂತ ಕೇಳಿದಾಗ ನೀವು ಎಸ್ ಅಥವಾ ನೋ ಅಂತ ಹಾಕಿ ಯುನ ತೆಗೆದ್ಬಿಟ್ಟು ಐ ಹಾಕಿದ್ರೆ ಆಯಿತು. Yes, I speak English. So speak English is the phrase. ಎಲ್ಲದೂ ಹಾಗೇನೆ, ಒಂದಷ್ಟು ಒಂದಷ್ಟು ವಿಷಯಗಳು ಲ್ಯಾಂಗ್ವೇಜಲ್ಲಿ ಹಾಗೇನೆ. Do you speak English? Yes, I speak English. No, I don't. So ನೀವು ಹಾಕಬೇಕಾಗಿರೋದೇನು? ಡೋಂಟ್ ಅಷ್ಟೇ ಹಾಕಬೇಕು. Yeah. Do you read books? Yes, I read books. No, I don't read books. Yes or no questions. ಆಮೇಲೆ ಸ್ವಲ್ಪ ದಿನ ಆದಮೇಲೆ ಎಕ್ಸ್ಟ್ರಾ ಅದಕ್ಕೆ ಪದಗಳನ್ನು ಸೇರಿಸೋದು. No, I don't read books because I don't have much time, right? I don't have leisure time. I don't have free time. ಅಥವಾ ನಾನು ಪುಸ್ತಕ ಓದಲ್ಲ, ನಾನು ಸಿನಿಮಾ ನೋಡ್ತೀನಿ. I don't read books. Reading books is not my hobby. I watch movies. I like movies. So ಈ ಥರದ್ದು ನಿಮಗೆ ಆಲ್ರೆಡಿ ಗೊತ್ತಿರುತ್ತೆ ಸೆಂಟೆನ್ಸು. ಬಟ್ ನೀವು ಅದು ಕನ್ನಡದಲ್ಲಿ ಅದನ್ನು ಕನ್ನಡದಲ್ಲಿ ನೀವು ಹಂಗೆ ಹೇಳ್ತೀರಾ ಅನ್ನೋದನ್ನು ನೀವು ನೋಡಬೇಕು. ಕನ್ನಡದಲ್ಲಿ ನೀವು ಈ ಥರ ಎಲ್ಲ ಮಾತಾಡ್ತೀರಾ ಅನ್ನೋದನ್ನು ಫಸ್ಟು ನೋಡಬೇಕು. ಯಾರಾದರೂ ಪ್ರಶ್ನೆ ಕೇಳಿದಾಗ ನೀವು ಏನು ಉತ್ತರ ಕೊಡ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನೀವು ಕನ್ನಡದಲ್ಲೇ ತುಂಬ ಲೈಕ್ ಏನೋ ತುಂಬ ಇಂಟ್ರೋವರ್ಟ್ ಆಗಿದ್ದರೆ ಅದೇ ಇಂಗ್ಲೀಷಲ್ಲಿ ನಿಮಗೆ ಸೆಂಟೆನ್ಸಸ್ ಜಾಸ್ತಿ ಹೇಳಕ್ಕೆ ಬರೋದಿಲ್ಲ. ಕನ್ನಡದಲ್ಲಿ ನೀವು ಪಟಪಟ ಅಂತ ಮಾತಾಡೋರಾಗಿದ್ದರೆ ಮಾತ್ರ ನಿಮಗೆ ಇಂಗ್ಲೀಷಲ್ಲಿ ಪಟಪಟ ಅಂತ ಅಟ್ಲೀಸ್ಟ್ ಅರ್ಧನಾದರೂ ಮಾತಾಡಲಿಕ್ಕೆ ಸಾಧ್ಯವಾಗುತ್ತೆ. ಓಕೆ, ಎನಿವೆ, ಸೊ ನಾನೇನು ಹೇಳ್ತಾ ಇದ್ದೆ ಅಂದರೆ, ಇದನ್ನು ಡೈಲಿ ನೀವು ಪ್ರಾಕ್ಟೀಸ್ ಮಾಡಬೇಕು. ಆಮೇಲೆ ಅದರಲ್ಲಿ ಏನು, ಯಾಕೆಂದರೆ ನೋಡಿ, ಯಾವುದು ನಿಮಗೆ ಗೊತ್ತಿಲ್ಲದಿರೋ ಪದಗಳು ಅಂತ ಯಾವುದೂ ಇಲ್ಲ, ಅದನ್ನು ನೋಡಿದ್ರೆ ಗೊತ್ತಾಗುತ್ತೆ. So I no I prefer, prefer ಅಂದರೆ ಏನು? ಸೊ ಇಲ್ಲ, ನಾನು ರೇಖಾಚಿತ್ರವನ್ನು ಇಷ್ಟಪಡುತ್ತೇನೆ. ಸೊ ಇಲ್ಲ ನಾನು, ಸೊ ಪ್ರಿಫರ್ ಅಂದರೆ ಅದೇ, ಇಲ್ಲ ಅದಕ್ಕಿಂತ ಇದು ನನಗೆ ಅದಿಷ್ಟ ಇಲ್ಲ, ನನಗಿದಿಷ್ಟ. ಸೊ ಪ್ರಿಫರ್ ಅಂದರೆ ಏನು? ಆದ್ಯತೆ ಕೊಡುವುದು. ಇಲ್ಲಿ ಕನ್ನಡದಲ್ಲಿ ನಾವು ಹಂಗೆ ಹೇಳೋದಿಲ್ಲ, ಆದ್ಯತೆ ಕೊಡುತ್ತೇನೆ ಅಂತ ಏನು ಹೇಳಲ್ಲ. ಸೊ I prefer ಅಂದರೆ I like drawing. It's see, ಇಲ್ಲಿ ಪ್ರಿಫರ್ ತೆಗೆದ್ರು ಲೈಕ್ ಹಾಕಿದ್ರು ಅದೇ ಒಂದು, ಎರಡು ಒಂದೇ. ಲೈಕ್ ಅಂದರೆ ಇಷ್ಟಪಡುತ್ತೇನೆ, ಪ್ರಿಫರ್ ಅಂದರೆ ಆದ್ಯತೆ ಕೊಡುತ್ತೇನೆ. ಆದ್ಯತೆ ಕೊಡುತ್ತೇನೆ ಅಂತ ನಾವು ಕನ್ನಡದಲ್ಲಿ ಹೇಳ್ತೀವ ಸೆಂಟೆನ್ಸ್ ಹೇಳಬೇಕಾದ್ರೆ? ಇಲ್ಲ. ಸೊ ಇಂಗ್ಲೀಷಲ್ಲಿ it's a common word, prefer. Okay, next, do I need to call the doctor? ಇಲ್ಲಿ ನೋಡಿ, do we need a ticket? Do we need a ticket? ನಮಗೆ ಟಿಕೆಟ್ ಏನಾದರೂ ಬೇಕಾಗುತ್ತಾ? ನಮಗೆ ಟಿಕೆಟ್ ಬೇಕೇ? Yes, tickets are required. Required ಅಂದರೆ ಅಗತ್ಯವಿದೆ, ರಿಕ್ವೈರ್ಮೆಂಟ್ ಗೊತ್ತಲ್ವಾ? ಸೊ ಕೆಲವು ವೊಕ್ಯಾಬ್ಯುಲರೀಸ್ ಎಲ್ಲ ಈ ಥರ ಬಂತು ಅಂತ ಹೇಳಿದ್ರೆ ಅದನ್ನು ನೀವು ಟೈಮ್ ಇದ್ದರೆ ಬರೆದಿಟ್ಕೊಳ್ಳಿ, ಇಲ್ಲಾಂದರೆ ಪದೇ ಪದೇ ಅದನ್ನು ನೋಡಿ. ರಿಕ್ವೈರ್ಡ್ ಅಂದರೆ ಏನು? ಅಗತ್ಯವಿದೆ. ಆವಾಗ ಅದು ಮೈಂಡಲ್ಲಿರುತ್ತೆ. Then you have to say it, required. ಆ ಕ್ವೆಶನ್ ನಿಮಗೇನು? Yes, the tickets are required. Yes, the tickets are required. ಆಮೇಲೆ ನೀವು ಟಿಕೆಟ್ಸ್ ಬದಲು ಬೇರೆ ಏನಾದರೂ ಹಾಕಬೇಕು, ಬೇರೆ ವೊಕ್ಯಾಬ್ಯುಲರೀಸ್ ಹಾಕಿ, ಬೇರೆ ವೊಕ್ಯಾಬ್ಯುಲರಿ ಹಾಕಿದ್ರೆ ಟಿಕೆಟ್ಸ್ ಎಸ್ ಇರೋದಕ್ಕೆ ಆರ್ ಬಂದಿದೆ. ಸೊ ಹಣದ ಅವಶ್ಯಕತೆ, ಮನಿ is required. So ಈ ಥರ ನೀವು ಬೇರೆ ವೊಕ್ಯಾಬ್ಯುಲರೀಸನ್ನು ಹಾಕೋತಾ ಹೋಗಬೇಕು. ಓಕೆ, ನೆಕ್ಸ್ಟ್ ನೋಡಿ, do birds migrate in winter? Migrate ಅನ್ನೋ ಪದ ಯಾರಿಗೆಲ್ಲ ಗೊತ್ತಿರಲಿಲ್ಲ ಅಥವಾ ಯಾರಿಗೆಲ್ಲ ಗೊತ್ತಿತ್ತು ಮುಂಚೆ?
ನನಗೆ ಗೊತ್ತಿರಲಿಲ್ಲ.
ಮೈಗ್ರೇಟ್ ಅನ್ನೋದು ಗೊತ್ತಿರಲಿಲ್ವಾ? ಓಕೆ, ವಲಸೆ ಹೋಗುವುದು. ಮೈಗ್ರೇಟ್ ಅಂದರೆ ಮೈಗ್ರೇಷನ್. ಮೈಗ್ರೇನ್ ಗೊತ್ತಿರುತ್ತೆ ಕೆಲವರಿಗೆ. ಮೈಗ್ರೇನ್ ಅಂದರೆ ತಲೆನೋವು, ಅರ್ಧ ತಲೆನೋವು, ಮೈಗ್ರೇನ್. ಅದೇ ಥರ ಮೈಗ್ರೇಟ್, ಮೈಗ್ರೇಟ್ ಏನಿದು? Do birds migrate in winter? ಬೇಸಿಗೆ, ಸಾರಿ, ಚಳಿಗಾಲದಲ್ಲಿ ಪಕ್ಷಿಗಳು ವಲಸೆ ಹೋಗುತ್ತವೆಯೇ? ಸೊ ಇನ್ನೊಂದು ಹೇಳಿದ್ದೀನಿ ನಾನು ನಿಮಗೆ, ಇದು ಸೆಂಟೆನ್ಸ್ ಮೀನಿಂಗ್ ಕರೆಕ್ಟಾಗಿ ಗೊತ್ತಾಗಲಿ ಅನ್ನೋ ಕಾರಣಕ್ಕೋಸ್ಕರ ನಾನು ನಿಮಗೆ ಆಡು ಭಾಷೆಯಲ್ಲಿ, ತುಂಬ ಆಡು ಭಾಷೆಯಲ್ಲಿ ಬರೆದಿಲ್ಲ, ಆದಷ್ಟು ಆಡು ಭಾಷೆಯಲ್ಲಿದೆ ಎಲ್ಲ ನಿಮಗೆ ಅರ್ಥ ಕರೆಕ್ಟಾಗಿ ಗೊತ್ತಾಗಲಿ. ಚಳಿಗಾಲದಲ್ಲಿ ಪಕ್ಷಿಗಳು ವಲಸೆ ಹೋಗುತ್ತವೆಯೇ? ಯಾಕೆಂದರೆ ವಲಸೆ ಹೋಗುವುದು ಅನ್ನೋದನ್ನು ನೀವು ನಿಮ್ಮ ಆಡು ಭಾಷೆಯಲ್ಲಿ ಹೇಗೆ ಹೇಳ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ವಲಸೆ ಹೋಗ್ತವೆ. ಓಕೆ, ಚಳಿಗಾಲದಲ್ಲಿ ಪಕ್ಷಿಗಳು ವಲಸೆ ಹೋಗ್ತವೆ, ವಲಸೆ ಹೋಗುತ್ತವೆ, ಹೋಗ್ತವೆ. ಓಕೆ, ಹೌದು, ಟಿಕೆಟ್ಸ್ are required. ಹೌದು, ಟಿಕೆಟ್ ಬೇಕು ಅಥವಾ ಟಿಕೆಟ್ ಅವಶ್ಯಕತೆ ಇದೆ, ಅಗತ್ಯವಿದೆ. ಓಕೆ, ಸೊ ರಿಕ್ವೈರ್ಡ್ ಅಂದರೆ ಅಗತ್ಯ, ಅಥವಾ we can say yes, tickets are needed or we need tickets ಅಂತ ಅನ್ನೋದ್ರು ಹೇಳ್ಬೋದು.
And often already ಹೇಳಿದ್ದೀನಿ ನಾನು. Does it rain often? Often ಅಂದರೆ ಆಗಾಗ, in your city. So does it rain, first ನಿಮಗೆ ಇದು ಕರೆಕ್ಟ್ ಇದೆಯಾ ಅಂತ ಗೊತ್ತಿರಬೇಕು. ನಾನು ಇದನ್ನು ಆಲ್ರೆಡಿ ನಿಮಗೆ ಹೇಳಿದ್ದೀನಿ. Does it rain, does it go, does it see, ಈ ಥರದ್ದೆಲ್ಲ. Okay, does it rain often in your city? ನಿಮ್ಮ ಸಿಟಿಯಲ್ಲಿ ಆಗಾಗ ಮಳೆ ಬರುತ್ತಾ, ಮಳೆ ಅಥವಾ ಆಗುತ್ತಾ? ಹಾಂ, ಇಲ್ಲಿ ನೋಡಿ, yes it rains almost every day. So ಈಗ ನೋಡಿ, ಇದು ಆಲ್ಮೋಸ್ಟ್ ಎವ್ರಿ ಡೇ ಅನ್ನೋದೇ it's a new phrase for you. Almost ಬಹುಪಾಲು, ಎವ್ರಿ ಡೇ ಪ್ರತಿದಿನ, ಬಹುತೇಕ, ಆಲ್ಮೋಸ್ಟ್ ಅಂದರೆ ಬಹುತೇಕ, ಬಹುತೇಕ ಪ್ರತಿದಿನ ಮಳೆ ಆಗುತ್ತೆ. ಓಕೆ, ಆ ಥರದ್ದು ವೊಕ್ಯಾಬ್ಲರೀಸ್ ಎಲ್ಲ ನೀವು ನೋಟ್ ಮಾಡಿಟ್ಕೋಬೇಕು. ಈಗ lead, does this road lead? Lead ಅಂದರೆ ಮುಂದಕ್ಕೆ ಹೋಗುವುದು ಅಥವಾ ಮುಂದಕ್ಕೆ ಹೋಗುವುದೇ. ರೋಡು ಲೀಡ್ ಮಾಡುತ್ತಾ, ಲೀಡಿಂಗ್ ಸಮಥಿಂಗ್. ಲೀಡಿಂಗ್ ಅಂದರೆ ಮುಂದಕ್ಕೆ ಹೋಗುವುದು, ಯಾವುದಾದ್ರೂ ಒಂದು ವಿಷಯ ಏನಾದರೂ ಒಂದು ಮುಂದಕ್ಕೆ ಹೋಗುವುದು, ಲೀಡ್. ಅದಕ್ಕೆ ಲೀಡರ್, ಲೀಡರ್ ಅಂತ ಯಾಕೆ ಹೇಳ್ತೀವಿ? ಲೀಡರ್ ಅಂದರೆ ಮುಖ್ಯಸ್ಥ, ಮುಖ್ಯಸ್ಥ ಎಂದು ಮುಂದಾಳುತ್ವ ವಹಿಸುವವನು, ರೈಟ್? ಅರೈವ್, ಅರೈವ್ ಅಂದರೆ ಕಮ್, ಕಮ್ ಅನ್ನೋದು ಆಗಮನ, ಅರೈವ್ ಅಂದರೆ ಆಗಮನ. ಪಂಕ್ಚುವಲ್, ಪಂಕ್ಚುವಲ್ ಅಂದರೆ ಸಮಯ ಪ್ರಜ್ಞೆ ಉಳ್ಳವಳು. ಸೊ ಪಂಕ್ಚುವಲ್ ಅಂದರೆ ಏನು? ಪಂಕ್ಚುಯಾಲಿಟಿ, ಪಂಕ್ಚುಯಾಲಿಟಿ ಅಂದರೆ ನಮ್ಮ ಸಮಯ ಪ್ರಜ್ಞೆ, ಅಂದರೆ ಕರೆಕ್ಟ್ ಟೈಮಿಗೆ ಎಲ್ಲ ವಿಷಯನೂ ಕರೆಕ್ಟ್ ಟೈಮಿಗೆ ಮಾಡೋದು, ಟೈಮ್ ನಮ್ಮ ಟೈಮನ್ನು ನಾವು ರೆಸ್ಪೆಕ್ಟ್ ಕೊಡೋದು, ಬೇರೆಯವ್ರ ಟೈಮಿಗೆ ನಾವು ರೆಸ್ಪೆಕ್ಟ್ ಕೊಡೋದು, that is punctuality. Play the guitar beautifully, beautifully LLY ಬಂದರೆ it's an adverb. Hardly, beautifully, fantastically, ಈ ಥರದ್ದು ಎಲ್ಲ ಬಂದರೆ ಆ್ಯಡ್ವರ್ಬ್. ಅದು ಈಗ ಬೇಡ, ಬಟ್ ಅಲ್ಲೋ ಇಲ್ಲೋ ಬಂದರೆ ಅದನ್ನು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಹಾಗೆ. ಶಾರ್ಪ್, ಶಾರ್ಪ್ ಅಂದರೆ ಪಕ್ಕ ಅದೇ ಸಮಯಕ್ಕೆ. ಸೊ ಈ ಥರ ಎಲ್ಲ ನೀವು ಪದೇ ಪದೇ ಈ ವರ್ಡ್, I mean ಈ ಥರ ಕ್ವೆಶನ್ಸು ಆನ್ಸರ್ಸು ಓದೋದ್ರಿಂದ ಏನಾಗುತ್ತೆ ನಿಮಗೆ, ಅದು ಟೆನ್ಸು ಸ್ವಲ್ಪ ಸ್ಟ್ರಾಂಗ್ ಆಗುತ್ತೆ. Do, does, did, will, are, were ಇದೆಲ್ಲ ಎಲ್ಲಿ ಯೂಸ್ ಮಾಡಬೇಕು, ಹೇಗೆ ಯೂಸ್ ಮಾಡಬೇಕು ಅನ್ನೋದು ಸ್ವಲ್ಪ ಸ್ಟ್ರಾಂಗ್ ಆಗುತ್ತೆ. ಅದು ಸ್ಟ್ರಾಂಗ್ ಆಯಿತು ಅಂತ ಹೇಳಿದ್ರೆ ಮತ್ತೆ ನಿಮಗೆ ಟೆನ್ಸ್ ಈಸಿ ಆಗುತ್ತೆ, ಸ್ಪೋಕನ್ ಸ್ಪೀಕಿಂಗಿಗೆ ತುಂಬ ಅನುಕೂಲ ಆಗುತ್ತೆ. Okay, alright, will see in the next class. ಇದು PDF.
Sir, ನನ್ನ ಕ್ವಶನ್ ಇದೆ.
Yeah please.
ನಾವು ಡಸ್ he she it ಮಾತ್ರ ಯೂಸ್ ಮಾಡ್ತೇವೆ. ಬಟ್ ಇಲ್ಲಿ ಪ್ರಶ್ನಾರ್ಥಕ ಚಿಹ್ನೆ ಬಂದಲ್ಲೇ ಡಸ್ they ಸುದ್ದಕ್ಕೆ ಡಸ್ ಯೂಸ್ ಮಾಡಿದೆವಲ್ಲ, ಡಸ್ they, does you.
ಎಲ್ಲಿ?
ಮೇಲ್ಗಡೆ ಡಸ್ ಯೂಸ್ ಮಾಡಿದೇವಲ್ಲ ಸರ್, ಡಸ್ they
ಹಾಂ, does they ಎಲ್ಲಿದೆ ಇಲ್ಲಿ?
ಮೇಲೆ ಇದೆ ಸರ್.
ಎಲ್ಲೂ ಇಲ್ಲಪ್ಪ.
Does.
Do they, does they, ಅದು ಹೆಂಗೆ ಬರುತ್ತೆ? Does the train, does the train, train ಅನ್ನೋದು ಅದು ಇದು. ಸಿ, he she it ನಾನು ಹೇಳಿದ್ದೀನಿ ಫಸ್ಟಿಗೆ ನಿಮಗೆ. ಹಿ ಹಾಂ ನೋಡಿ, He she it ಅಂದರೆ he she it ಬರೀ he she it ಪದ ಬಂದಾಗ ಮಾತ್ರ ಅಲ್ಲ.
ಅದೇ ಕನ್ಫ್ಯೂಸ್ ಆಗಿದ್ದೇನೆ ತುಂಬ ಹೇಳಿ.
ಹಿ ಅನ್ನೋದು ಏನು? ಹಿ ಅನ್ನೋದು ಏನು? ನಾನು ಅವತ್ತೇ ಹೇಳಿದ್ದೀನಿ, ಹಿ ಅಂದರೆ ಯಾರು ಬೇಕಾದರೂ ಆಗಿರ್ಬೋದು. ಒಬ್ಬ ತಂದೆ ಆಗಿರ್ಬೋದು, ತಮ್ಮ ಆಗಿರ್ಬೋದು, ಮಗ ಆಗಿರ್ಬೋದು, ಅಥವಾ ಒಬ್ಬ ಟೀಚರ್ ಆಗಿರ್ಬೋದು, ಪಾಲಿಟಿಷಿಯನ್ ಆಗಿರ್ಬೋದು. ಇವರೆಲ್ಲರಿಗೂ ನೀವು ಡಸ್ ಅಂತಲೇ ಹಾಕಬೇಕು. Does the politician, does the father, does the daughter, does the son, does your son ಎಲ್ಲ ನೋಡಿ. ಹಿ ಅನ್ನೋದು ಯಾವುದಕ್ಕೆಲ್ಲ ಅನ್ವಯಿಸುತ್ತೆ ಹಾಗೆ ಹಾಗೆ. ಆಮೇಲೆ ಶಿ ಅನ್ನೋದು ಯಾವುದಕ್ಕೆಲ್ಲ ಅನ್ವಯಿಸುತ್ತೆ, ಎಲ್ಲದಕ್ಕೂ ಡಸ್ ಹಾಕ್ಬೇಕು. ಆಮೇಲೆ ಇಟ್ ಅನ್ನೋದು ಎಷ್ಟೋ ವಿಷಯಗಳಿಗೆ ಅನ್ವಯಿಸುತ್ತೆ. ಇಟ್ ಅನ್ನೋದಕ್ಕೆ ನೌನ್ ನೀವು ಹೇಳಬೇಕಾದ್ರೆ ಅದನ್ನು ಸಬ್ಜೆಕ್ಟ್ ಆಗಿ ತೊಗೊಂಡ್ರೆ it can be anything. Okay, ಬರೀ he she it ಅನ್ನೋ ಪದಗಳಿಗಲ್ಲ, ಆ ಪದದ ಅರ್ಥ ಏನು, ಆ ಪದಗಳಲ್ಲಿ ಏನೇನು ಬರುತ್ತೆ. ಇಟ್ ಅಂದರೆ ಏನೇನು ಬರುತ್ತೆ? ಪ್ರಾಣಿ, ಪಕ್ಷಿ, ವಸ್ತು, ವಿಷಯ, ಫೀಲಿಂಗ್ಸು ಇವೆಲ್ಲ ಬರುತ್ತೆ, ರೈಟ್? ಸೊ ಇವೆಲ್ಲದಕ್ಕೂ ನಾವು ಡಸ್ ಅಂತಲೇ ಹೇಳಬೇಕು ಕ್ವೆಶನ್ ಮಾಡೋದಾದ್ರೆ. Okay, alright, will see in the next class. Good night everyone.
Okay, good night.